ಎಲ್ಲ ಸಾಧ್ಯತೆಗಳು ಇದೆ. ಯಾಕಂದ್ರೆ ಹಳೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಇದ್ದೀವಿ, ಎಷ್ಟು ರಾಜ್ಯದಲ್ಲಿ ದೇಶದಲ್ಲಿ ಭುಗಿಲೇಳ್ತಾ ಇದೆ ಆ ಆಕ್ರೋಶ, ಆ ಆಕ್ರಂದನ. ಇನ್ನೂ ಕೂಡ ನ್ಯಾಯಕ್ಕಾಗಿ ಕಾಯ್ತಾ ಇದ್ದಾರೆ. ನೋಡಿ, ವೇದವಲ್ಲಿ ಕುಟುಂಬ ಆಗಿರ್ಬೋದು, ಪದ್ಮಲತಾ ಕುಟುಂಬ ಆಗಿರ್ಬೋದು, ಸೌಜನ್ಯ ಕುಟುಂಬ ಆಗಿರ್ಬೋದು, ಈ ಕುಟುಂಬವೂ ಕೂಡ ಈಗ ಕಾಯ್ತಾ ಇದೆ ನ್ಯಾಯಕ್ಕಾಗಿ. ಈಗಲೂ ಕೂಡ ನ್ಯಾಯಕ್ಕಾಗಿ ಒಂದಿಷ್ಟು ಕಾಯ್ತಾ ಇದೆ. ಸೊ ಈಗ ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟಿರುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ಕೂಡ ಅಚ್ಚರಿ ಜಾಗಗಳಲ್ಲಿ ನಡೆಯುತ್ತಾ ಶೋಧ ಕಾರ್ಯ. ಎಸ್, ಅಚ್ಚರಿ ಜಾಗಗಳು ಪ್ರಮುಖವಾಗಿ ನಾವು ಗಮನಿಸಲೇಬೇಕಾಗಿರುವಂಥದ್ದು. ಈಗಾಗಲೇ ಮತ್ತಷ್ಟು ಜಾಗ ಗುರುತಿಸ್ತೀನಿ ಅಂತ ಹೇಳಿದ್ದಾನೆ ಮಾಸ್ಕ್ ಮ್ಯಾನ್. ಅವಾಗ ತಾನೇ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೆ, ಇನ್ನೂ ಕೂಡ ಬೇರೆ ಬೇರೆ ಜಾಗಗಳು ಕೂಡ ಗುರುತಿಸುವುದರಲ್ಲಿ ಮಾಸ್ಕ್ ಮ್ಯಾನ್ ಮುಂದಾಗಿದ್ದಾನೆ, ಅದರಲ್ಲೇನು ಅಚ್ಚರಿಯೇನಿಲ್ಲ. ಇಂದು ಕೂಡ ಮತ್ತಷ್ಟು ಅಚ್ಚರಿ ಜಾಗಗಳಲ್ಲಿ ತೆರಳ್ತಾರಾ SIT ಅಧಿಕಾರಿಗಳು, ಒಂದಿಷ್ಟು ಪ್ಲಾನ್ ಕೂಡ ಮಾಡ್ಕೊಂಡಿದ್ದಾರಾ ಅನ್ನುವಂಥದ್ದು. ಕೊನೆ ಕ್ಷಣದಲ್ಲಿ ನಿರ್ಧಾರವಾಗಲಿರುವಂತಹ ಸ್ಪಾಟ್ ಗುರುತಿಸುವಿಕೆ, ಸ್ಪಾಟ್ ಗುರುತಿಸಿದಂತ ಕೂಡಲೇ ಶುರುವಾದಂತ ಶೋಧ ಕಾರ್ಯ ಮಾಸ್ಕ್ ಸಮ್ಮುಖದಲ್ಲಿ, ಏನ್ ಮಾಸ್ಕ್ ಮ್ಯಾನ್ ಇದ್ದಾನಲ್ಲ ಅವನ ಸಮ್ಮುಖದಲ್ಲಿ ಒಂದಿಷ್ಟು ಶೋಧ ಕಾರ್ಯ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ದಿನಕ್ಕೊಂದು ಸ್ಪಾಟ್, ದಿನ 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 ಎಷ್ಟು ದಿನ SIT ಅಧಿಕಾರಿಗಳು ಶೋಧ ಕಾರ್ಯ ಮಾಡಿಸ್ತಾರೆ, ಎಷ್ಟು ದಿನಗಳ ಕಾಲ ಈ ಕೇಸ್ ನಡೆಯುತ್ತಲ್ಲ ಅಷ್ಟು ದಿನಗಳ ಕಾಲ ಸಂಪೂರ್ಣವಾಗಿ ಹೊಸ ಹೊಸ ಜಾಗಗಳನ್ನ ತೋರಿಸುವಂತ ಕೆಲಸ ಈ ಅನಾಮಿಕ ಮಾಡ್ತಾನೆ. ಆ ಜಾಗದಲ್ಲಿ ಕಾರ್ಮಿಕರನ್ನ ಕೆಲಸ ಹಚ್ಚುವುದು, ಅಗಿಯೋದು, ಮೂಳೆ ಸಿಗುತ್ತೋ ಬಿಡುತ್ತೋ, ಅಟ್ಲೀಸ್ಟ್ ಒಂದು ಖರ್ಚಿಪಾದ್ರೂ ಸಿಗುತ್ತೋ, ಈ ರೀತಿ ಕಾಯ್ತಾ ಇರುವಂಥದ್ದು. ಏನೇ ಸಿಕ್ಕರೂ ಕೂಡ ಕೆಂಪು ಸೀರೆ, ಏನ್ ಬೇಕಾದರೂ ಸಿಗಲ್ರಿ, ಏನ್ ಸಿಕ್ಕರೂ ಕೂಡ FSLಗೆ ಕಳಿಸೋದು, ವರದಿ ಕೇಳೋದು, ಎಲ್ಲಿಂದ ಎಲ್ಲಿ ಆಯಿತು, ಏನು ಘಟನೆ, ಎಲ್ಲಿವರೆಗೆ ಆಗುತ್ತೆ, ಏನು ಆಗಬಹುದು, ಇವೆಲ್ಲ ತನಿಖೆ. ಸೊ ಹಾಗಾಗಿ ಮಾಸ್ಕ್ ಮ್ಯಾನ್ ಸಮ್ಮುಖದಲ್ಲಿ ಇವತ್ತು ಶೋಧ ನಡೆಯುತ್ತೆ. ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಇವತ್ತು ಬೇರೆ ಬೇರೆ ಜಾಗಗಳಲ್ಲೂ ಕೂಡ ಒಂದಿಷ್ಟು ಪ್ಲೇಸ್ಗಳನ್ನು ಗುರುತಿಸಿದ್ರ ಅಂತಂದ್ರೂ ಕೂಡ ಅದು ಅಚ್ಚರಿ ಇಲ್ಲ. ಯಾಕಂದ್ರೆ ಇದು ಕಳೆದ 15-14 ದಿನ ಆಯಿತು ನಿರಂತರವಾಗಿ ಅದೇ ರೀತಿ ಕೆಲಸ ನಡೀತಾ ಇದೆ. ಯಾಕಂದ್ರೆ 13 ಸ್ಪಾಟ್ಗಳು ಒಂದಿಷ್ಟು ಗುರುತಿಸಿದಂಥ ಸಂದರ್ಭದಲ್ಲಿ ಹೌದಪ್ಪ ಇದೇ ಸ್ಪಾಟ್ನಲ್ಲಿ ಕೊನೆ ಆಗ್ಬಿಡುತ್ತೆ, ಮುಂದಿನ ಸ್ಪಾಟ್ಗೆ ಹೋಗೋದೇ ಇಲ್ಲ ಅಂತ ನಾವೆಲ್ಲರೂ ಕೂಡ ಭಾವಿಸಿದ್ವಿ. ಆದರೆ ಅದ್ರ ಜೊತೆಗೆ 17 ಸ್ಪಾಟ್ಗಳು ಒಂದಿಷ್ಟು ಆ್ಯಡ್ ಆಯಿತು, 30 ಸ್ಪಾಟ್ಗಳು ಕೂಡ ಒಂದಿಷ್ಟು ಗುರುತಿಸೋದಕ್ಕೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗುತ್ತೆ. ಅದಾದ ನಂತರ ನೋಡ್ತಾ ಇದ್ದೀವಿ ನೋಡಿ, ಈಗ ಬಾಹುಬಲಿ ಬೆಟ್ಟ, ಮತ್ತೊಂದು ಕಡೆ ರತ್ನಗಿರಿ ಬೆಟ್ಟ, ಅಲ್ಲಿ ಮತ್ತೊಂದು ಕಡೆ ಕಲ್ಲೇರಿ, ಬಗ್ಲೆಗುಡ್ಡ, ಈ ರೀತಿ ಸ್ಪಾಟ್ಗಳು. ಬಗ್ಲೆಗುಡ್ಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಅಸ್ಥಿ ಪಂಜರ ಸಿಕ್ತು, ಅದು ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಪ್ರಕರಣದಲ್ಲಿ ಒಂದಿಷ್ಟು ಹಗ್ಗ ಅದು ಎಲ್ಲ ಸಿಕ್ಕಂಥ ಸಂದರ್ಭದಲ್ಲಿ ಹೌದು, ಯಾಕಂದ್ರೆ ಇದು ನೆಲದ ಮೇಲೆ ಸಿಕ್ಕಿರುವಂಥ ಅಸ್ಥಿ ಪಂಜರ ಅಲ್ವಾ, ಸೊ ಹಾಗಾಗಿ ಅದು SIT ಅಧಿಕಾರಿಗಳ ಗಮನಕ್ಕೆ ಒಂದಿಷ್ಟು ಅವರ ಇದಕ್ಕೆ ಬರೋದಿಲ್ಲ, ಸ್ಥಳೀಯ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ಬರುತ್ತೆ. ಸೊ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇಷ್ಟೆಲ್ಲ ಬೆಳವಣಿಗೆ ಆದರೂ ಕೂಡ ಯಾಕೆ ಅಧಿಕಾರಿಗಳು ಇದೆಲ್ಲ ಮಾಡ್ತಾ ಇಲ್ಲ?
ನೋಡಿ, ಗೌಪ್ಯತೆ ಕಾಪಾಡಿಕೊಳ್ಳಕ್ಕೆ ಮುಂದಾದಂತ SIT ಅಧಿಕಾರಿಗಳು ಪ್ರತಿ ಕ್ಷಣವೂ ಕೂಡ ಗೌಪ್ಯತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಮಾಹಿತಿಯನ್ನ ಸ್ಥಳೀಯರಿಗೆ ಆಗಿರ್ಬೋದು, ಪೊಲೀಸ್ ಅಧಿಕಾರಿಗಳಿಗೆ ಆಗಿರ್ಬೋದು, ಇನ್ನು ಸಾರ್ವಜನಿಕರಿಗೆ ಆಗಿರ್ಬೋದು, ಸ್ಪಾಟ್ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಸ್ಥಳೀಯ ಪೊಲೀಸರಿಗೆ ಸ್ಪಾಟ್ ಬಗ್ಗೆ ಮಾಹಿತಿ ನೀಡಿದ್ರೆ ಎಂಟ್ರಿ, ಮಾಹಿತಿ ನೀಡದೇ ಇದ್ರೂ ಕೂಡ ಒಂದಿಷ್ಟು ಶೋಧ ಸ್ಥಳಕ್ಕೆ ಬರಲಿರುವಂತ ತಂಡ SIT ಕಚೇರಿಯಲ್ಲಿ ದೂರುದಾರನಿಂದ ಜಾಗದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಇಂದು ಯಾವ ಜಾಗವೆಂದು ದೂರುದಾರನ ಒಂದಿಷ್ಟು SIT ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ಯಾವ ಜಾಗ ಗುರು, ಏನ್ ಕತೆ, ಯಾವ ತೋರಿಸ್ತೀಯಪ್ಪ ಇವತ್ತು? ಯಾಕಂದ್ರೆ ದೂರುದಾರನ ಬಗ್ಗೆ ಒಂದಿಷ್ಟು ಅಭಿಮಾನ ಇದೆ, ಒಂದಿಷ್ಟು ಜನರಿಗೆ ಒಂದಿಷ್ಟು ಆಕ್ರಂದನ ಇರಬಹುದು ಬೇರೆ ಬೇರೆಯವರಿಗೆ. ಯಾಕಂದ್ರೆ ಇವನು ಎಲ್ಲಿ ಏನು ತೋರಿಸ್ಬಿಡ್ತಾನೋ, ಎಲ್ಲಿ ನಮಗೆ ಜೈಲಿಗೆ ಕಳಿಸ್ಬಿಡ್ತಾನೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೆಲವೊಂದಿಷ್ಟು ಜನ ಇರ್ಬೋದು. ಅವರಿಗೆಲ್ರಿಗೂ ಕೂಡ ಭಯ ಭಯ ಆಗ್ಬಿಡುತ್ತೆ. ಯಾಕಂದ್ರೆ ಇವನು ಯಾವ್ಯಾವ ಹೊಸ ಹೊಸ ಜಾಗಗಳನ್ನು ತೋರ್ಸೋಕೆ ಆರಂಭ ಮಾಡಿಬಿಟ್ನಲ್ಲ. ಒಂದಿಷ್ಟು ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಹೌದು, SIT ಅಧಿಕಾರಿಗಳಿಗೆ ಹೊಸ ಹೊಸ ಜಾಗಗಳನ್ನು ಯಾಕೆ ತೋರಿಸ್ತಾ ಇದ್ದಾನೆ ಅಂತಂದ್ರೆ ಅಲ್ಲೇನಾದರೂ ಇರಬಹುದು. ಸೊ ಈಗ ಪ್ರೆಸೆಂಟ್ ಒಂದಿಷ್ಟು ಜಾಗವನ್ನು ತೋರಿಸಿದ್ರೆ ಯಾರಾದರೂ ನಾಳೆ ಬಂದು ಅಗೆದ್ಬಿಟ್ಟು ಒಂದು ಅಸ್ಥಿಪಂಜರ ಯಾರಾದರೂ ತೊಗೊಂಡು ಹೋಗ್ಬಿಟ್ರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಾಕ್ಷಿಗಳು ನಾಶ ಆಗಿಬಿಟ್ರೆ, ಸೊ ಹಾಗಾಗಿ ಒಂದಿಷ್ಟು SIT ಅಧಿಕಾರಿಗಳಿಗೆ ಸರಿಯಾದಂಥ ಮೊದಲು ಪ್ಲೇಸ್ ತೋರಿಸಲಿಲ್ಲ, ಈಗ ಸರಿಯಾದಂಥ ಪ್ಲೇಸ್ ತೋರಿಸೋದಕ್ಕೆ ಈಗ ದೂರುದಾರ ಮುಂದಾಗಿದ್ದಾನ ಅನ್ನುವಂಥ ಅನುಮಾನ. ಸೊ ಸ್ಪಾಟ್ಗೆ ತಲುಪುವವರೆಗೂ ಕೂಡ ಪೊಲೀಸರಿಗೂ ಹೇಳದೆ ಗೌಪ್ಯತೆಯನ್ನು ಕಾಪಾಡ್ಕೊಳ್ತಾ ಇದ್ದಾನೆ. ಸೊ ಹಾಗಾಗಿ SIT follow ಭದ್ರತೆ ಒಂದಿಷ್ಟು ನೀಡ್ತಾ ಇದೆ ಅಲ್ಲ. ಯಾಕಂದರೆ ಅನಾಮಿಕನಿಗೆ ಒಂದಿಷ್ಟು ಭಯ ಶುರುವಾಗ್ಬಿಟ್ಟಿದೆ, ಎಲ್ಲಿ ಏನಾಗೋಗ್ಬಿಡುತ್ತೆ ನನ್ನ ಜೊತೆ ಏನೆಲ್ಲ ಬೆಳವಣಿಗೆ ಆಗಿಬಿಡ್ಬೋದು, ಏನು ಮಾಡಬಹುದು. ಯಾಕಂದರೆ ಇದರ ಹಿಂದೆ, ಇದರ ಮುಂದೆ, ಇದರ ಮಧ್ಯದಲ್ಲಿ ಯಾರಿದ್ದಾರೆ, ಏನು ಕತೆ, ಸಂಪೂರ್ಣವಾಗಿ ತನಿಖೆ ಆದ ಮೇಲೆ ಹೊರಗೆ ಬರ್ಬೇಕು ಬಿಡಿ. ಯಾಕಂದರೆ ನೇರವಾಗಿ ನಾವು ಆರೋಪವನ್ನು ಮಾಡೋಕ್ಕೂ ಕೂಡ ಆಗೋದಿಲ್ಲ, ಇವರೇ ಮಾಡಿದ್ದಾರೆ ಅಂತ ನಾವು ಹೇಳೋಕ್ಕೂ ಕೂಡ ಆಗೋದಿಲ್ಲ. ಯಾಕಂದರೆ SIT ಅಧಿಕಾರಿಗಳು ವರದಿ ಕೊಡಬೇಕು, FSL ವರದಿ ಬರಬೇಕು. FSL ವರದಿ ಬಂದ ನಂತರ ಇದರ ಬೆಳವಣಿಗೆ ಏನಾಯಿತು, ಇದರ ಕೈವಾಡ ಯಾರಿತ್ತು, ಇದರ ಹಿಂದೆ ಯಾರಿದ್ರು ಅಂತ ಹೇಳ್ತಾರೆ. ಸೊ ಹಾಗಾಗಿ SIT ಅಧಿಕಾರಿಗಳು ಇಲ್ಲಿ ಭದ್ರತೆಯನ್ನು ಕೊಡ್ತಾ ಇದ್ದಾರೆ. ಯಾರಿಗೆ? ಅನಾಮಿಕನಿಗೆ ಭದ್ರತೆ ಕೊಡಲೇಬೇಕ್ರಿ. ಏನಾದರೂ ನಾಳೆ ಹೆಚ್ಚು ಕಡಿಮೆ ಆದಂತಂದರೆ ಅದಕ್ಕೆ ಹೊಣೆಗಾರರು ಯಾರು? SIT ಅಧಿಕಾರಿಗಳಾಗ್ತಾರೆ. ಈಗಾಗಲೇ ಎಸ್ಕಾಟ್ ಕೊಟ್ಟು ಅವನು ಕಳಿಸ್ತಾರೆ, ಎಸ್ಕಾಟ್ ಕೊಟ್ಟು ತರಿಸ್ತಾರೆ. SIT ಕಚೇರಿ ಬರೋವರೆಗೂ ಕೂಡ ಬಹಳಷ್ಟು ಅವನಿಗೆ ಗೌಪ್ಯತೆಯಿಂದ ತರ್ತಾರೆ. ಎಲ್ಲಿ ಹೋಗ್ತಾನೆ, ಏನು ಕತೆ, ಯಾರನ್ನ ಭೇಟಿ ಆಗ್ತಾನೆ, ಏನೆಲ್ಲ ಮಾತಾಡಿಸ್ಬೋದು, ಎಷ್ಟು ದಿನಗಳ ಕಾಲ ಯಾರ ಜೊತೆ ಇದ್ದ ಇವನು, ಇವೆಲ್ಲವೂ ಕೂಡ SIT ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನು ಮಾಡಿದ್ದಾರೆ. ಯಾಕಂದರೆ ಅಲ್ಲಿ ಯಾವ ಕಾರ್ಮಿಕರ ಜೊತೆ ಕೆಲಸ ಮಾಡ್ತಾ ಇದ್ದ ಅದೆಲ್ಲವೂ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಮುಂದಿನ ಬೆಳವಣಿಗೆ ಏನಿದೆಯಲ್ಲ ಅದೆಲ್ಲವೂ ಕೂಡ SIT ಅಧಿಕಾರಿಗಳ ಗಮನದಲ್ಲಿದೆ. SIT follow ಬಂದು ಭದ್ರತೆಯಲ್ಲಿ ಒಂದಿಷ್ಟು SIT ಅಧಿಕಾರಿಗಳು ಒಂದಿಷ್ಟು ಖಾಕಿ ನೀಡ್ತಾ ಇದ್ದಾರೆ. ಸೊ ಹಾಗಾಗಿ ಧರ್ಮಸ್ಥಳದಲ್ಲಿ ನೂರಾರು ಶವ ಹುತ್ತಿಟ್ಟಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಕುತೂಹಲ, ಸಾಕಷ್ಟು ಜನರಿಗೆ ಒಂದಿಷ್ಟು ಅನುಮಾನ, ಏನೆಲ್ಲ ಬೆಳವಣಿಗೆ ಆಗ್ಬೋದ್ರಿ ಇವತ್ತು, ಏನ್ ಕತೆ ನೋಡಿ. ಧರ್ಮಸ್ಥಳದಲ್ಲಿ ನೂರಾರು ಶವ ಹುತ್ತಿಟ್ಟಿರುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂದೂ ಕೂಡ ವಿಚಾರಣೆಗೆ ಹಾಜರಾಗಲು ಸೂಚನೆ. ಅನಾಮಿಕ ದೂರುದಾರನಿಗೆ ಒಂದಿಷ್ಟು SIT ಸೂಚನೆಯನ್ನ ಕೊಟ್ಟಿದೆ. ಬೆಳಗ್ಗೆ 10 ಗಂಟೆಗೆ SIT ಕಚೇರಿಗೆ ಹಾಜರಾಗಲು ಸೂಚನೆ ಕೊಟ್ಟಿದ್ದಾರೆ. ಎಲ್ಲಾದರೂ ಸುಮ್ಮನೆ ಸುಖ ಸುಮ್ಮನೆ ಸಮಯವನ್ನ ಹಾಳು ಮಾಡುವ ಹಾಗಿಲ್ಲ. 10 ಗಂಟೆಗೆ SIT ಕಚೇರಿಗೆ ಬರಬೇಕು, ಅದಾದ ನಂತರ ಸ್ಪಾಟ್ಗೆ ಹೋಗಬೇಕು. ಎಲ್ಲಿ ಅನಾಮಿಕ ತೋರಿಸ್ತಾರೆ, ಏನು ಸ್ಪಾಟ್ಗಳನ್ನು ತೋರಿಸ್ತಾನೆ ಅಲ್ಲಿ ಅಗಿಬೇಕು. ಅಸ್ಥಿ ಪಂಜರ ಸಿಕ್ತಾ, ಸಿಕ್ಕ ನಂತರ ಸೀದಾ FSL ಕಳಿಸ್ಬೇಕು. ಯಾರಾಯಿತು, ಏನಾಯಿತು, ಹೆಣ್ಣಿಂದ ಗಂಡಿಂದ, ಯುವಕಂದ ಯುವತಿದ, ಏನು ಕೊಲೆ ಆಗಿತ್ತಾ, ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ರ, ಏನಾಯಿತು, ಇದೆಲ್ಲವೂ ಕೂಡ ತನಿಖೆ ಆಗುತ್ತೆ. ಸೊ ಹಾಗಾಗಿ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ಕೂಡ ವಿಚಾರಣೆಗೆ ಹಾಜರಾಗಲು ಸೂಚನೆಯನ್ನ ಕೊಟ್ಟಿದ್ದಾರೆ. ಅನಾಮಿಕ ದೂರುದಾರನಿಗೆ SIT ಈಗಾಗಲೇ ಸೂಚನೆ ಕೊಟ್ಟಿರುವಂಥದ್ದು. ಬೆಳಗ್ಗೆ 10 ಗಂಟೆಗೆ ಕಚೇರಿಗೆ ಒಂದಿಷ್ಟು ಆಗಮಿಸಿ ಅಂತ ಬಹಳ ಬಹಳ ಸ್ಪಷ್ಟವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಸೊ ಈಗ ಮತ್ತೊಂದು ಕಡೆ ಕೊನೆಯ ಕ್ಷಣದಲ್ಲಿ ಅನಾಮಿಕ ದೂರುದಾರನಿಗೆ ನೋಟಿಸ್ ಅನ್ನುವಂತ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಕೊನೆ ಕ್ಷಣದಲ್ಲಿ ಅನಾಮಿಕ ದೂರುದಾರನಿಗೆ ನೋಟಿಸ್. ಬೆಳ್ತಂಗಡಿ SIT ಕಚೇರಿಯಲ್ಲಿ, ಬೆಳ್ತಂಗಡಿ SIT ಠಾಣೆಯಲ್ಲಿ ಸಭೆ ನಡೆಸಿದಂತ ಅಧಿಕಾರಿಗಳು ದೂರುದಾರ ಬಂದ ಬಳಿಕ ನೋಟಿಸ್ ನೀಡಲಿರುವ SIT ಬಳಿಕ ನೇರವಾಗಿ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಒಂದಿಷ್ಟು SIT ಅಧಿಕಾರಿಗಳು ಶೋಧವನ್ನ ಮಾಡ್ತಾರೆ. SIT follow ಮಾಡಿಕೊಂಡು ಬಂದ ಭದ್ರತೆ ನೀಡಲು ಒಂದಿಷ್ಟು ಪೊಲೀಸರು ಕೂಡ ಹೇಳಿದ್ದಾರೆ. ಬಹಳ ಸ್ಪಷ್ಟವಾಗಿ ಇಲ್ಲಿ ನಾವು ನೋಡಲೇಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಇಂದು ಕೂಡ ವಿಚಾರಣೆಗೆ ಹಾಜರಾಗಲು ಒಂದಿಷ್ಟು ಸೂಚನೆಯನ್ನ ಕೊಟ್ಟಿದ್ದಾರೆ. ಅನಾಮಿಕ ದೂರುದಾರನಿಗೆ SIT ಒಂದಿಷ್ಟು ಸೂಚನೆ ಕೊಟ್ಟಿದೆ. ದೂರು ಬಂದ ಬಳಿಕ ನೋಡಿ, ನೇರವಾಗಿ ಏನು ಬರ್ತಾರಲ್ಲ ಕರೆದುಕೊಂಡು, ಸೊ ಆ ಸಂದರ್ಭದಲ್ಲಿ SIT follow ಮಾಡಿಕೊಂಡು ಬಂದು ಭದ್ರತೆ ನೀಡುವ ಒಂದಿಷ್ಟು ಪೊಲೀಸರು ಅಧಿಕಾರಿಗಳು ಕೂಡ ಒಂದಿಷ್ಟು ಫಾಲೋ ಮಾಡ್ತಾ ಇದ್ದಾರೆ. ಏನು ಕತೆ, ಯಾಕಂದ್ರೆ ಈ ಬೆಳವಣಿಗೆ ನಡೀತಾ ಇದೆ ಅಲ್ಲ, ಇವತ್ತು ಪ್ರಮುಖವಾಗಿ ಬಹಳಷ್ಟು ಕುತೂಹಲ, ಬಹಳಷ್ಟು ಸಂಭ್ರಮ. ಏನು ಕತೆ, ಏನಾಗಬಹುದು ಅಂದರೆ ಒಂದಿಷ್ಟು ಜನರಿಗೆ ಅಲ್ಲಿ ನಡ್ಕೋ ಶುರು ಆಗ್ಬಿಟ್ಟಿರುತ್ತೆ. ಎಲ್ಲಿ ಹೊಸ ಹೊಸ ಸ್ಥಳಗಳನ್ನು ತೋರಿಸ್ತಾ ಇದ್ದಾನೆ ಇವನು, ಎಲ್ಲಿ ಏನು ಬಂದ್ಬಿಡುತ್ತೋ ಏನು ಕತೆನೋ ಅಂತ. ಯಾಕಂದರೆ ಒಂದು ಕಡೆ ಕಲ್ಲೇರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ 2010ರಲ್ಲಿ ಆಗಿರುವಂಥ ಘಟನೆ, ಆ 2010ರಲ್ಲಿ ಆಗಿರುವಂಥ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಯಂತ್ ಕೂಡ ಬಂದರು. ಈಗ ಎರಡೆರಡು ಜೋಡೆತ್ತುಗಳ ಥರ ನಿಂತಿದ್ದಾರೆ ದೂರುದಾರನಿಗೆ. ಆ ದೂರುದಾರನಿಗೆ ಮತ್ತಷ್ಟು ಬೆಂಬಲವನ್ನು ಕೊಡೋದಕ್ಕೆ ಗ್ರಾಮಸ್ಥರು ಕೂಡ ನಿಂತಿದ್ದಾರೆ. ನೋಡಿ, ಪ್ರತಿಯೊಬ್ಬರು ಕೂಡ ನಾವು ಕೂಡ ಈ ತನಿಖೆಯಲ್ಲಿ ಭಾಗಿಯಾಗ್ತೀವಿ. ಈ ದೂರುದಾರ ನಮಗೆ ಗೊತ್ತು, ಯಾರು ದೂರುದಾರ ಏನು ಕತೆ ಅಂತ ನಮಗೆ ಸಂಪೂರ್ಣವಾಗಿ ಗೊತ್ತು. ಸೊ ಹಾಗಾಗಿ ನೀವೇನು ತನಿಖೆ ಮಾಡ್ತಾ ಇದ್ದೀರಲ್ಲ ಸ್ವಾಮಿ, ಆ ತನಿಖೆಯಲ್ಲಿ ನಾವು ಕೂಡ ಭಾಗಿಯಾಗ್ತೀವಿ. ಯಾಕೆ ಭಾಗಿಯಾಗ್ತೀವಿ ಅಂತಂದರೆ ನಿಷ್ಪಕ್ಷವಾದಂಥ ಒಂದಿಷ್ಟು ತನಿಖೆ ನಡೀತಾ ಇದೆ. ಸೊ ಹಾಗಾಗಿ ನಾವು ಕೂಡ ಭಾಗಿಯಾಗ್ತೀವಿ. ಇವನು ಎಲ್ಲಿ ಶವಗಳನ್ನು ಹೂಳ್ತಾ ಇದ್ದ, ಎಷ್ಟು ಶವಗಳನ್ನು ಹೂತಿದ್ದಾನೆ, ಅದೆಲ್ಲವೂ ಕೂಡ ನಾವು ನೋಡಿದ್ದೀವಿ ಅನ್ನುವಂಥ ರೀತಿಯಾಗಿ ಗ್ರಾಮಸ್ಥರು ಒಂದಿಷ್ಟು SIT ಅಧಿಕಾರಿಗಳಿಗೆ, ಅಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳಿಗೆ ಅಲ್ಲಿ ಮಾಹಿತಿಯನ್ನು ಕೊಡ್ತಾರೆ. ನೋಡಿ, SIT ಅಧಿಕಾರಿಗಳು ಹೌದು ಅವ್ರನ್ನ ಸೇರಿಸ್ಕೋಬೇಕಾ ಬೇಡವಾ, ಇವರೇನು ಸಾಕ್ಷಿನಾಶ ಮಾಡೋಕೆ ಬಂದವರ, ಏನು ಕತೆ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಮಾಡಬೇಕಾಗುತ್ತೆ. ಯಾಕಂದರೆ ನೇರವಾಗಿ ಬಂದು ಹೇಳಿದ ತಕ್ಷಣನೇ ಅವರನ್ನ ಎಲ್ಲರೂ ಕೂಡ ಅಪ್ರೂವಲ್ ಮಾಡೋಕ್ಕಾಗಲ್ಲ. ಆಯ್ ಬನ್ನಿ ಬನ್ನಿ ಬನ್ನಿ, ಎಲ್ಲರೂ ಕೂಡ ಹುಡುಕಾಡ್ಬಿಡೋಣ, ಏನು ಸಿಕ್ಕಿದೆ ಎಲ್ಲ ತೆಗೆದು ಬಿಡೋಣ ಅನ್ನುವಂಥದ್ದಿಲ್ಲ ಅಲ್ಲಿ. ಯಾಕಂದರೆ SIT ಅದರದೇ ಆದಂಥ ಒಂದು ನಿಯಮ ಇದೆ. ನಿಯಮಾವಳಿಗಳ ಪ್ರಕಾರ ಸರ್ಕಾರ ಯಾವ ರೀತಿಯಾದಂಥ ಗೈಡ್ಲೈನ್ಸನ್ನು ಕೊಡುತ್ತೆ, ಅದರ ರೀತಿಯಾದಂಥ ಕಾರ್ಯಾಚರಣೆ ಮಾಡುತ್ತೆ. ಸೊ ಹಾಗಾಗಿ ಅದನ್ನು ಬಿಟ್ಬಿಟ್ಟು ನೇರವಾಗಿ ಗ್ರಾಮಸ್ಥರು ಬಂದು ಹೇಳ್ತಾರೆ ಇನ್ನು ಇದೆಲ್ಲವೂ ಕೂಡ ಬೆಳವಣಿಗೆ ಆಗುತ್ತೆ ಅಂತಂದ್ರೆ ಯಾರೂ ಕೂಡ ನಂಬೋದಿಲ್ಲ. ಸೊ ಇವತ್ತು 13ನೇ ಸ್ಪಾಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು GPR ಕೂಡ ಬರೋದು ಅನ್ನುವಂಥದ್ದು ಒಂದಿಷ್ಟು ಡೌಟ್ ಆಗ್ತಾ ಇದೆ. ಮತ್ತೊಂದು ಕಡೆ ಏನೆಲ್ಲ ಬೆಳವಣಿಗೆ ಆಗಬಹುದು, ಯಾಕಂದ್ರೆ 13ನೇ ಸ್ಪಾಟ್ನತ್ತ ಎಲ್ಲರ ಚಿತ್ತ ಐತ್ರಿ, ಇವತ್ತಾದರೂ ಅಗದು ಬಿಡ್ತಾರ? ಯಾಕಂದ್ರೆ ಸೋಮವಾರ, ಯಾಕಂದ್ರೆ 2 ದಿನಗಳ ಕಾಲ ನಿರಂತರವಾಗಿ ಒಂದಿಷ್ಟು SIT ಅಧಿಕಾರಿಗಳು ಸರ್ಕಾರದ ಜೊತೆ ಮಾತಾಡ್ಕೊಂಡಿದ್ದಾರೆ, GPR ಬರಬಹುದು, ಇವತ್ತಾದರೂ GPR ಬಂದ ನಂತರ 13ನೇ ಸ್ಪಾಟ್ ಅಗಿಬಹುದು ಅಂತ ನಾವೆಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಾ ಇದ್ವಿ. ಅದು ಕೂಡ ಡೌಟ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ SIT ಕಚೇರಿಗೆ ಒಂದಿಷ್ಟು ಅನಾಮಿಕ 10 ಗಂಟೆಗೆ ಬಂದ ನಂತರ ಯಾವೆಲ್ಲ ಬೆಳವಣಿಗೆ ಆಗಬಹುದು, ಯಾವೆಲ್ಲ ಸ್ಪಾಟ್ಗಳನ್ನು ತೋರಿಸ್ಬೋದು, ಸಂಪೂರ್ಣವಾದಂಥ ಕವರೇಜ್ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ.